ಅಂತ ಭಾವನೆಯೇ ಜನರಲ್ಲಿ ಇಲ್ಲ. ಇಲ್ಲಿ ಉಸ್ತುವಾರಿ ಸಚಿವರು ತಿಂಗಳಿಗೊಂದ್ಸಾರಿ ಬರ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಯಾಕಂದ್ರೆ ಅವರು ಬಹಳ ಬಿಸಿ, ಬೆಂಗಳೂರಿನಲ್ಲಿ ಇರ್ತಾರೆ ಅವ್ರು ಯಾವಾಗ್ಲೂ. ಇಲ್ಲಿಗೆ ಮಾತ್ರ ಟೂರ್ ಬಂದಂಗೆ ಬರ್ತಾರೆ, ಟೂರ್ಗೆ ಬರ್ತಾರೆ. ಯಾರಾದ್ರೂ ಮದುವೆಗೆ ಏನನ್ನ ಕರೆದ್ರೆ ಊಟ ಹಾಕ್ತಾರೆ ಅಂತಂದಾಗ ಮಾತ್ರ ಬರ್ತಾರೆ ಅವರು, ಇಲ್ಲಾಂದ್ರೆ ಬರಲ್ಲ ಅಂತೇಳಿ ಜನ ಇಲ್ಲಿ ಹೇಳ್ತಾ ಇದ್ದಾರೆ. ಅವರು ಬೆಂಗಳೂರಿನಲ್ಲಿ ಏನು ಕೆಲಸ ಇಲ್ದಿದ್ರು ಎಲ್ಲ ಅವ್ರ ಮೂಗು ಸ್ವಲ್ಪ ಉದ್ದ ಇದೆ, 34 ಡಿಪಾರ್ಟ್ಮೆಂಟ್ಗೂ ಸ್ವಲ್ಪ ಮೂಗು ಸುಚ್ಚಿ ಬರ್ತಾರೆ ಅವರು. ಆದ್ರೆ ಅವರದೇ ಆದ ಈ ಜಿಲ್ಲೆನಲ್ಲಿ ಕೆಲಸ ಮಾಡೋದಿಲ್ಲ, ಕೇಳೋರಿಲ್ಲ. ಇಲ್ಲಿ ಎಲ್ಲ ಜನ ಕಂಗಾಲಾಗಿದ್ದಾರೆ. ಈ ಗುಣಿಗಳನ್ನು ಮುಚ್ಚಕ್ಕಾಗಿಲ್ಲ ಅಂದ್ರೆ ಏನು ಸಂಕೋಚ ಪಡಬೇಡಿ. ಸರ್ಕಾರದ ಜನರ ಸಂಕಷ್ಟ ಕೇಳಲಿಕ್ಕೆ ಇರೋದು. ಚುನಾವಣೆ ಬಂದ್ರೆ ಈ ಗುಂಡಿಗಳಿದೆಯಲ್ಲ, ಈ ಗುಂಡಿಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಎಲ್ಲರೂ ಸೇರಿ ಮುಚ್ಚುತ್ತಾರೆ. ಈ ಗುಂಡಿ ಮುಚ್ಚಬೇಡಿ ನೀವು, ಆ ಗುಂಡಿ ಹಾಗೆ ಇರಲಿ. ಕಾಂಗ್ರೆಸ್ ಪಕ್ಷ ಮುಂದಿನ ಚುನಾವಣೆಗೆ ಬಂದ್ರೆ ನಮ್ಮ ಜನ ಆ ಗುಂಡಿಯಲ್ಲಿ ನಿಮ್ಮ ಪಕ್ಷವನ್ನ ಮುಚ್ಚುತ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾಳೆ ಇಲ್ಲಿ ಸಚಿವ ಸಂಪುಟ ನಡೀತದೆ ಅಂತ ಕೇಳ್ಪಟ್ಟೆ. ಏನಕ್ಕೆ ಸಚಿವ ಸಂಪುಟ ನಡಿಬೇಕಿಲ್ಲಿ? ಕಲ್ಯಾಣ ಕರ್ನಾಟಕದ ಕತೆಗಳು ನಿಮಗೆ ಗೊತ್ತಿದೆಯಾ? ಸಮಸ್ಯೆಗಳು ನಿಮ್ಗೆ ಅರಿವಿದೆಯಾ?
ಕೈ ಅಳಿಗಾಡತ್ತೆ.
ಇತ್ತೀಚೆಗೆ ಹೆಚ್ಚು ಮಳೆ ಬಂದು ರೈತರು ಎಲ್ಲ ಬೆಳೆ ನಾಶ ಆಗಿದೆ. ಅದನ್ನು 1 ರೂಪಾಯಿ ಕೊಡ್ಲಿಕ್ಕೆ ನಿಮ್ಮಲ್ಲಿ ಖಜಾನೆಯಲ್ಲಿ ಹಣ ಇಲ್ಲ. ದಲಿತರ ಹಣವನ್ನು ಲೂಟಿ ಮಾಡಿದ್ದೀರಿ. ಇಂಥ ಪರಿಸ್ಥಿತಿ ಇದೆ. ನೀವು ಬಂದು ಮಾಡುವಂಥದ್ದೇನಿದೆ ಅಂದ್ರೆ ಕಾಂಗ್ರೆಸ್ಸಿನ ನಾಟಕ ಪ್ರಾರಂಭ ಆಗಿದೆ. ಈ ನಾಟಕ ಕಂಪನಿ ನಾಳೆ ಗುಲ್ಬರ್ಗಕ್ಕೆ ಬರ್ತಾರೆ, ಆರಾಮಾಗಿ ಇಲ್ಲಿ ಕುತ್ಕೊಳ್ತಾರೆ, ಒಂದು ಮೀಟಿಂಗ್ ಮಾಡ್ತಾರೆ. ಇಲ್ಲಿಂದ ಏನೋ ಒಂದು ಇಲ್ಲಿನ ಸಚಿವರು ಒಂದು ಹೇಳ್ತಾ ಇದ್ರು, ಏನ್ ಕಿಸ್ಮಿಸ್ ತಿನ್ನಕ್ ಬರ್ತೀರಾ ಕಿಸ್ಮಿಸ್ ಅಂತ ಬಹಳ ಸಾರಿ ಹೇಳಿದ್ರು. ಆ ಮಾತು ಕೇಳಿಸಿತ್ತು ನನಗೆ, ಜ್ಞಾಪಕ ಇದೆ. ಅಂದ್ರೆ ಈಗ ಸಿದ್ದರಾಮಯ್ಯನವ್ರು ಕ್ಯಾಬಿನೆಟ್ ಇಲ್ಲಿ ಮಾಡ್ತಾರಲ್ಲ, ಇವ್ರೇನ್ ಕಿಸ್ಮಿಸ್ ತಿನ್ನಕ ಬರೋದು ಇಲ್ಲಿ, ಇಲ್ಲ ಸಮಸ್ಯೆ ಕೇಳಕ್ ಬರ್ತಾರ? ಇದನ್ನ ಸ್ಪಷ್ಟಪಡಿಸಿ. ಇಲ್ಲಿ ಬೇಕಾದಷ್ಟು ಸಮಸ್ಯೆಗಳಿದೆ. ಇವತ್ತು ನೋಡಿದೆ, ಆಳಂದ್ ಒಂದೇ ಕಡೆ 3 ಜನ ಮರ್ಡರ್ ಆಗಿದೆ, ಕೇಳೋರಿಲ್ಲ. 2 ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಮರ್ಡರ್ ಆಗಿದೆ, ಇವತ್ತಿಗೆ FIR ಆಗ್ತಾ ಇಲ್ಲ. ಆಯ್ತಾ? ಬೇರೆ ಬೇರೆ ತಾಲೂಕುಗಳಲ್ಲಿ ದಲಿತರ ಮೇಲೆ ಇವತ್ತು ಅನ್ಯಾಯ ಆಗ್ತಾ ಇದೆ, ಅವರ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ, ಬಾಯ್ಕಾಟ್ ಮಾಡ್ತಿದ್ದಾರೆ. ಇದೇ ಪಕ್ಕದ ಯಾದಗಿರಿನಲ್ಲಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ತೀರ್ಕೊಂಡು ಹೋಗಿದ್ದಾರೆ. ಅದು ನಿನ್ನೆ 2 ತಿಂಗಳಿಂದ ಅದ್ರದ್ದು ಇದು ಕೂಡ ಮಾಡಿರ್ಲಿಲ್ಲ.
ನೇತೃತ್ವದಲ್ಲಿ ಕಲಬುರಗಿಯಲ್ಲಿ ನಡೀತಾ ಇರುವಂತಹ ಈ ಬೃಹತ್ ಪ್ರತಿಭಟನೆಯನ್ನ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರೋಧವಾಗಿ, ವಿಶೇಷವಾಗಿ ಕಲಬುರಗಿಯಲ್ಲಿರುವಂತಹ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದಕ್ಕೆ, ಈ ಭಾಗ ಅಭಿವೃದ್ಧಿಯಿಂದ ಕುಂಠಿತ ಆಗಿದ್ದಕ್ಕೆ ಇವತ್ತು ಮಾನ್ಯ ವಿರೋಧ ಪಕ್ಷದ ನಾಯಕರು ಅವರ ನೇತೃತ್ವದಲ್ಲಿ ಇವತ್ತು ಹೋರಾಟಗಳನ್ನ ಇವತ್ತು ನಡೀತಾ ಇದೆ. ಕಲಬುರಗಿನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಕೇವಲ ಹೆಸರಿಗಾಗಿ ನಡೆಸೋದು ಬಿಟ್ರೆ ಆ ಕ್ಯಾಬಿನೆಟ್ ಮೀಟಿಂಗ್ ಇಂದ ಈ ಭಾಗದ ಯಾವುದೇ ರೀತಿಯಾದಂತಹ ಅಭಿವೃದ್ಧಿಯನ್ನ ಇವತ್ತು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್ ಅನ್ನೋರು ಹೇಳದಂಗೆ ಇವತ್ತು ಸಕ್ಕರೆ ಕಾರ್ಖಾನೆ ಸುಮಾರು 3-4 ತಾಲೂಕುಗಳಿಗೆ ಅನುಕೂಲ ಆಗುವಂಥದ್ದು. ಸೇಡಂ ಆಗಿರ್ಬೋದು, ಚಿಂಚೋಳಿ ಆಗಿರ್ಬೋದು, ಚಿತ್ತಾಪುರ ಆಗಿರ್ಬೋದು, ಕಲಬುರಗಿಯ ಗ್ರಾಮೀಣ ಆಗಿರ್ಬೋದು, ಅನೇಕ ರೈತರು ಇವತ್ತು ಆತಂಕದಲ್ಲಿದ್ದಾರೆ. ಕಬ್ಬು ಬೆಳೆದು ಇವತ್ತು ಆ ಕಬ್ಬನ್ನ ಎಲ್ಲಿ ಕಳಿಸ್ಬೇಕು ಅಂತ ಅನ್ನೋದನ್ನ ಇವತ್ತಿನ ದಿವಸ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಯಾವುದೋ ರಾಜಕೀಯ ದುರುದ್ದೇಶದಿಂದ ಇವತ್ತು ನಮ್ಮ ಚಿಂಚೋಳಿಯ ಸಕ್ಕರೆ ಕಾರ್ಖಾನೆ ಇವತ್ತು ಬಂದ್ ಮಾಡ್ತಾ ಇದ್ದಾರೆ. ಈ ರೀತಿಯಾದಂತಹ ರಾಜಕಾರಣವನ್ನ ಮಾಡೋದು ಸರಿಯಲ್ಲ. ಇವತ್ತು ಯಾವುದೇ ಕಾರಣಕ್ಕೆ ರೈತರಿಗೆ ತೊಂದರೆ ಆದ್ರೆ ಇನ್ನೂ ಉಗ್ರವಾಗಿ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮಾಡಬೇಕಾಗತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರವನ್ನ ಕೊಡ್ತಾ ಇವತ್ತು ನಮ್ಮ ಹಿರಿಯರು ಮಾರ್ಗದರ್ಶಕರಾದಂತ ಛಲವಾದಿ ನಾರಾಯಣ ಸ್ವಾಮಿ ಸಾಹೇಬರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೇನೆ.